ಇಂದಿನ ರೆಸಿಪಿ ಟೀ ಟೈಮ್ snack ಗೆ ಹೇಳಿ ಮಾಡಿಸಿದ masala shenga. ಈ ಮಸಾಲ ಶೇಂಗಕ್ಕೆ ಎಣ್ಣೆ, ತುಪ್ಪ ಏನೂ ಬೇಕಾಗಿಲ್ಲ. ತುಂಬ ಸುಲಭವಾಗಿ ರುಚಿಕರವಾಗಿ ಮಾಡುವ ವಿಧಾನ ನೋಡೋಣ. ಮೊದಲಿಗೆ ಒಂದು ಕಪ್ನಷ್ಟು shenga ಬೀಜವನ್ನು ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಮೀಡಿಯಂ ಫ್ಲೇಮ್ನಲ್ಲಿ ಹುರಿದುಕೊಳ್ಳಿ. ಎಲ್ಲ shenga ಬೀಜಗಳು ಸಮನಾಗಿ ಕ್ರಂಚಿ ಆಗುವವರೆಗೂ ಹುರಿದುಕೊಳ್ಳಿ. ನಂತರ ಇದನ್ನು ತಣ್ಣಗಾಗಲು ಬಿಡಿ. ನಂತರ ಒಂದು ಬಟ್ಟಲಿಗೆ 1 ಟೇಬಲ್ ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, 1/4 ಟೀ ಸ್ಪೂನ್ನಷ್ಟು ಇಂಗು ಮತ್ತು ಚಿಕ್ಕ ಹೋಳಿನಷ್ಟು ನಿಂಬೆ ರಸ ಎಲ್ಲವನ್ನು ಸೇರಿಸಿ ಮಿಕ್ಸ್ ಮಾಡಿ. ಇದಕ್ಕೆ 1 ಟೀ ಸ್ಪೂನ್ನಷ್ಟು ನೀರನ್ನು ಸೇರಿಸಿ ಮಿಶ್ರಣವನ್ನು ರೆಡಿ ಮಾಡಿ. ನೀವು ನಿಂಬೆಹಣ್ಣಿನ ಬದಲಾಗಿ ಆಮ್ಚೂರ್ ಪೌಡರನ್ನು ಸಹ ಬಳಸಬಹುದು. ಈಗ ಹುರಿದ shenga ಬೀಜಕ್ಕೆ ಈ ಮಿಶ್ರಣವನ್ನು ಸ್ವಲ್ಪ ಸ್ವಲ್ಪವೇ ಹಾಕಿಕೊಳ್ಳುತ್ತಾ ಎಲ್ಲ shenga ಬೀಜಕ್ಕೆ ಹೊಂದಿಕೊಳ್ಳುವಂತೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಇನ್ಸ್ಟಂಟ್ ಮಸಾಲ ಶೇಂಗಾವನ್ನು ನೀವು ಒಮ್ಮೆ ಮಾಡಿ ನೋಡಿ, ಈ ಮಳೆಗಾಲಕ್ಕೆ ಸೂಪರ್ ಆಗಿರುತ್ತದೆ. ಈಗ ಮಿಕ್ಸ್ ಆಗಿರುವ shenga ಬೀಜವನ್ನು ದಪ್ಪ ತಳದ ಪಾತ್ರೆಗೆ ಹಾಕಿ ಲೋ ಫ್ಲೇಮ್ನಲ್ಲಿ 2ರಿಂದ 3 ನಿಮಿಷಗಳವರೆಗೆ ಹುರಿದುಕೊಳ್ಳಿ. ಈ ರೀತಿ ಮಾಡುವುದರಿಂದ shenga ಬೀಜವು ಕ್ರಿಸ್ಪಿಯಾಗಿರುತ್ತದೆ.
ಈಗ ರುಚಿಕರವಾದ, ಆರೋಗ್ಯಕರವಾದ, ತುಂಬ ಸುಲಭವಾದ ಮತ್ತು ಡಿಫ್ರೆಂಟ್ ಆದ ಈ masala shenga ರೆಸಿಪಿ ರೆಡಿ. ಉಪ್ಪು, ಖಾರ, ಹುಳಿ ಎಲ್ಲವೂ ಪರ್ಫೆಕ್ಟ್ ಆಗಿರುವ ಈ snack ರೆಸಿಪಿ ನಿಮಗೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.